ಹಾಯ್ ಎಲ್ಲರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು 15 ಎಕರೆ ಬ್ಯೂಟಿಫುಲ್ ಆಗಿರೋ ಒಂದು ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಬಂದಿದ್ದೀವಿ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ನೀವು ಯಾವ ಕಡೆ ತಿರುಗಿದ್ರೂ ಈ ಥರ ಬೆಟ್ಟ ಗುಡ್ಡಗಳ ವ್ಯೂ ಸಿಗುತ್ತೆ. ಅಲ್ಟಿಮೇಟ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಈ ಪ್ರಾಪರ್ಟಿ ವಿಶೇಷತೆ ಏನು ಅಂದರೆ, ಈ ಪ್ರಾಪರ್ಟಿಯಲ್ಲಿ 5 ಬೋರ್ವೆಲ್ ಇದೆ. 5ದಲ್ಲೂ ಕೂಡ ತುಂಬ ಚೆನ್ನಾಗಿ ನೀರಿದೆ. ಹಾಗೆ TC ವ್ಯವಸ್ಥೆ ಆಗಿರ್ಬೋದು, ಈ ಥರ ಸೆಂಟ್ರಲ್ಲಿ ರೋಡು ಪ್ರತಿಯೊಂದೂ ಈ ಪ್ರಾಪರ್ಟಿಯಲ್ಲಿದೆ. ಹಾಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವ ಕಡೆ ಇದ್ರೂ ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ. ಹಾಗೆ ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೆ ಹೇಳಿ ಮಾಡಿಸಿದಂಥ ಜಾಗ. ಈ ಜಾಗದಲ್ಲಿ, ಈ ಏರಿಯಾದಲ್ಲಿ ಕನ್ವರ್ಷನ್ ಸಿಗುತ್ತೆ ನಿಮಗೆ. ಯಾವುದೇ ರೀತಿ ಕಸ್ತೂರಿ ರಂಗನ್ ವರದಿ ಆಗಲಿ, ಸೆಕ್ಷನ್ 4 ಆಗಲಿ ಇರೋದಿಲ್ಲ. ಹಾಗೆ ಒಂದು ಎಕರೆಲಿ ದೊಡ್ಡದಾಗಿ ಕೆರೆ ನಿರ್ಮಾಣ ಮಾಡಿದ್ದಾರೆ. ಮತ್ತು ನೀವು ನೋಡ್ತಿರ್ಬೋದು, ಎಂಟೈರ್ ಎಸ್ಟೇಟಲ್ಲಿ ಡೆಡ್ಲೈನ್ ಆಗಿದೆ. ಎಲ್ಲ ಕಡೆ ಮೈಕ್ರೋ ಜೆಟ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಒಂದು ನಿಮಗೆ ಒಂದು ಶೆಡ್ ಥರ, ಶೆಡ್ಡು ಅಂತಲೇ ಹೇಳ್ಬೋದು, ಮನೆ ಅಂತಲೇ ಹೇಳ್ಬೋದು, ಎರಡಕ್ಕೂ ಯೂಸ್ ಆಗುತ್ತೆ. ಆ ಥರ ಒಂದು ಗೋಡೌನ್ ಮಾಡಿದ್ದಾರೆ. The best ಅಂತ ಹೇಳ್ಬೋದು. ನೋಡಿ, ನಿಮಗೆ ಕೆರೆ ಕೂಡ ಇಲ್ಲಿ ಕಾಣ್ತಿದೆ. ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಲೈನ್ನ ಇವರೇ ಎಳೆದಿದ್ದಾರೆ. ಟೋಟಲ್ 25 ಎಕರೆ ಬೌಂಡ್ರಿಲಿ ನೋಡಿ, ಇದು 10 ಎಕರೆನ ಆಲ್ರೆಡಿ ಕೊಟ್ಟಿದ್ದಾರೆ ಒಬ್ರಿಗೆ, ಇನ್ನು 15 ಎಕರೆ ಬೌಂಡ್ರಿ ಉಳಿದಿದೆ ಈ ಜಾಗದಲ್ಲಿ. ಸೊ ಟಾರ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಮಡ್ ರೋಡಲ್ಲಿ, ಅಂದರೆ ಜಲ್ಲಿ ರೋಡಲ್ಲಿ ಬರಬೇಕಾಗುತ್ತೆ. ಒಂದು ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ತೀನಿ. ಬ್ಯೂಟಿಫುಲ್ ಪ್ರಾಪರ್ಟಿ, ಸಖತ್ತಾಗಿದೆ. ಆಲ್ರೆಡಿ ಪ್ರೆಸೆಂಟ್ ಇವಾಗ ಶುಂಠಿ ಹಾಕಿದ್ದಾರೆ, ಬಟ್ ನೀವು ನೋಡ್ತಿರ್ಬೋದು ನೋಡಿ, ಆಲ್ರೆಡಿ ಸಿಲ್ವರ್ ಮರಗಳು ನೋಡ್ತಿದ್ದೀರಾ, ಮತ್ತು ಕಾಫಿ ಪ್ಲಾಂಟೇಷನ್ ಕೂಡ ನೀವು ನೋಡ್ತೀರ ನೋಡಿ. ಕಾಫಿ ಮತ್ತು ಸಿಲ್ವರ್ ಪೂರ್ತಿ ಟೋಟಲಾಗಿ 40,000 ಶುಂಠಿ ಮಧ್ಯದಲ್ಲಿ ಇಂಟರ್ ಕ್ರಾಪಾಗಿ ಹಾಕಿದ್ದಾರೆ. ಇನ್ನು 1ರಿಂದ 1 ವರ್ಷ, 1.5 ವರ್ಷಕ್ಕೆ ಇದು ತೋಟ ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ ಒಂದು ಒಳ್ಳೆ ಲೊಕೇಶನ್ ಇದು. ಸೊ ಇನ್ನು ಇದು 2 ವರ್ಷಕ್ಕೆ ತೋಟ ಆಗುತ್ತೆ ನೋಡಿ. ಈ ಥರ ಪೂರ್ತಿ ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ, ಎಂಟೈರ್ ಎಸ್ಟೇಟ್ಗೆ ಮಾಡಿದ್ದಾರೆ, ತುಂಬ ಖರ್ಚು ಮಾಡಿದ್ದಾರೆ. ಎಲ್ಲ ಕಡೆ ರೋಡ್ ಮಾಡಿದ್ದಾರೆ ನೋಡಿ. ರೋಡ್ ಪೂರ್ತಿ ನೋಡ್ತಿದ್ದಾರೆ ಹೇಗಿದೆ ಅಂತ. ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಮೊಬೈಲ್ ನೆಟ್ವರ್ಕ್ ಆಗಿರ್ಬೋದು, ವಾಟರ್ ಸೋರ್ಸ್ ಆಗಿರ್ಬೋದು, ರೋಡ್ ಆಕ್ಸೆಸ್ ಆಗಿರ್ಬೋದು, ಎಲ್ಲ ಪರ್ಫೆಕ್ಟ್ ಆಗಿದೆ. ಒಂದು ಚಿನ್ನದಂಥ ಪ್ರಾಪರ್ಟಿ. ಒಂದು 15 ಎಕರೆ ಬೇಕು ಅನ್ನೋರಿಗೆ ತುಂಬ ಸೂಕ್ತವಾಗಿದೆ ಈ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 32 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಫೇಸ್ ಟು ಫೇಸ್ ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಒಂದು ಜಾಗದಲ್ಲಿ ನಿಂತ್ಕೊಂಡ್ರೆ ಇಡೀ ಪೂರ್ತಿ ಪ್ರಾಪರ್ಟಿನೇ ಕಾಣುತ್ತೆ ನಿಮಗೆ. ಸೊ ತುಂಬ ಚೆನ್ನಾಗಿದೆ. ಒಂದು ಅರ್ಧ ಕಿಲೋಮೀಟ್ರಲ್ಲಿ ಮನೆಗಳಿದೆ ನಿಮಗೆ. ಸಖತ್ತಾಗಿದೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಸಾಯಿಲ್ ಅಂತೂ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ.
ಇದೇ ಥರ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಒಂದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋರ್ಗಂತೂ ಸಖತ್ತಾಗಿದೆ. ಈಗೆಲ್ಲ ತೋಟಗಳು 40 ಲಕ್ಷ 50 ಲಕ್ಷ ಮೇಲೆ ದಾಟ್ಬಿಟ್ಟಿದೆ. ನಿಮಗೆ ಕಾಫಿ ಪ್ಲಾಂಟೇಷನ್ ಶುಂಠಿ ಹಾಕಿರೋದ್ರಿಂದ ಕಾಣ್ತಿಲ್ಲ, ಬಟ್ ನೋಡಿ ನಿಮಗೆ ಎಲ್ಲ ಒಂದೊಂದು ಅಡಿ ಆಲ್ರೆಡಿ ಹೈಟ್ ಬಂದಿದೆ. ಸಿಲ್ವರ್ ಓಕ್ ಮರಗಳು ಆಲ್ರೆಡಿ 2.5 ಅಡಿ 3 ಅಡಿ ಬಂದಿದೆ ನೋಡಿ. ಪ್ಲಾಂಟೇಷನ್ ಒಳಗಡೆ ಕಾಫಿ ಗಿಡಗಳು ನೀವು ನೋಡ್ತಿರ್ಬೋದು. ಇನ್ನು ಒಂದು ವರ್ಷಕ್ಕೆಲ್ಲ ನಿಮಗೆ 2 ಅಡಿ ಹೈಟ್ ಬಂದ್ಬಿಡುತ್ತೆ. ಸೊ ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ.